ಓಂ ಶ್ರೀ ಗುರುಭ್ಯೋ ನಮಃ. ನಮಸ್ತೆ ವೀಕ್ಷಕರೇ, ನಾನು drvinutharajesh. ಬನ್ನಿ ಇವತ್ತು ವೃಷಭ ರಾಶಿನಲ್ಲಿ ಮೂವ್ ಆಗ್ತಿರುವಂತಹ ಈ ಟ್ರಾನ್ಸಿಟ್ ಆಗ್ತಿರುವಂತಹ ಜುಪಿಟರ್ ಪ್ಲಾನೆಟ್ ಬಗ್ಗೆ ತಿಳ್ಕೊಳ್ಳೋಣ. ಅಂದ್ರೆ ಈ ಟ್ರಾನ್ಸಿಟ್ ಯಾವ ರೀತಿ ಇದೆ, ವೃಷಭ ರಾಶಿನಲ್ಲೇ ಮೂವ್ ಆಗ್ತಾ ಇರುವಂಥದ್ದು ಮತ್ತೆ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರ ಬಗ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ತಿಳಿಸ್ಕೊಡ್ತೀನಿ. ಅಂತಂದ್ರೆ ಈ ಟ್ರಾನ್ಸಿಟ್ ಈಗ 1 ಮೇಯಿಂದ 2024 ಇಂದ ನೆಕ್ಸ್ಟ್ ಇಯರ್ 2025 15th ಮೇವರೆಗೂ ಸಹ ಈ ಟ್ರಾನ್ಸಿಟ್ ಇರುತ್ತೆ. One of the slowest planet ಅಂತ ಹೇಳಬಹುದು ಶನಿ ಗ್ರಹ. ಅಂದರೆ ಸ್ಯಾಟ್ರನ್ ಪ್ಲಾನೆಟ್ ಬಿಟ್ಟರೆ ನೆಕ್ಸ್ಟ್ ಸ್ಲೋವೆಸ್ಟ್ ಪ್ಲಾನೆಟ್ ನಾವು ನೋಡುವಂಥದ್ದು ಜುಪಿಟರ್. ಯಾರಿಗೆ ಜುಪಿಟರ್ ದಶಾ ಭುಕ್ತಿ ನಡೀತಾ ಇದ್ರೆ 16 ವರ್ಷಗಳ ಒಂದು ಪೀರಿಯಡ್ನ ಫೇಸ್ ಮಾಡ್ತಾರೆ ಅವರು. 16 ವರ್ಷಗಳ ಕಾಲ ಜುಪಿಟರ್ ಅಂದರೆ ಗುರು ಗ್ರಹದ ಒಂದು ದಶಾಭುಕ್ತಿ ನಡೀತಾ ಇರುತ್ತೆ. ಸೊ ಈ ಒಂದು ಪ್ರಿಡಿಕ್ಷನ್ಸ್ ನಾವು ಈ ಟ್ರಾನ್ಸಿಟ್ ಹೇಳ್ತಿರೋಂಥದ್ದು ಗುರು ದಶಾಭುಕ್ತಿ ನಡೀತಾ ಇರೋಂಥವ್ರು ಅಪ್ಲಿಕಬಲ್ ಆಗಿರುತ್ತೆ. ಮತ್ತೆ ನೀವು ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರು, ಅದರಲ್ಲೂ ವಿಶೇಷವಾಗಿ ಕೃತಿಕಾ ನಕ್ಷತ್ರ 2, 3, 4 ಪಾದಗಳು, ಮತ್ತೆ ರೋಹಿಣಿ ನಕ್ಷತ್ರ 4 ಪಾದಗಳು, ಮತ್ತೆ ಮೃಗಶಿರ ನಕ್ಷತ್ರ ಪ್ರಥಮ ಮತ್ತೆ ದ್ವಿತೀಯ ಪಾದ, ಈ ಒಂದು ರಾಶಿ ನಕ್ಷತ್ರಗಳಲ್ಲಿ ಹುಟ್ಟಿರುವಂಥವ್ರು ಕೂಡ ಈ ಪ್ರಿಡಿಕ್ಷನ್ಸ್ನ ಫಾಲೋ ಮಾಡ್ಬೋದು. ತುಂಬ ಜನಗಳಿಗೆ ಡೇಟ್ ಆಫ್ ಬರ್ತ್ ಗೊತ್ತಿರೋದಿಲ್ಲ, ಟೈಮ್ ಆಫ್ ಬರ್ತ್ ನೋಟ್ ಮಾಡ್ಕೊಂಡಿರೋದಿಲ್ಲ. ಸೊ ಏನೋ ಡೇಟ್ ಆಫ್ ಬರ್ತ್ ಗೊತ್ತಿರುತ್ತೆ, ಟೈಮ್ ಆಫ್ ಬರ್ತ್ ಗೊತ್ತಿಲ್ಲ, ಕೆಲವ್ರಿಗೆ ಎರಡೂ ಸಹ ಗೊತ್ತಿರಲ್ಲ. ಅಂಥವರು ಸಹ ಜನರಿಕ್ ಆಗಿ ಈ ಒಂದು ವೃಷಭ ರಾಶಿಯ ಒಂದು ಪ್ರಿಡಿಕ್ಷನ್ಸ್ ನಾನೇನು ತಿಳಿಸ್ಕೊಡ್ತೇನೆ, ಈ ಟ್ರಾನ್ಸಿಟ್ ನಡೀತಾರಂಥದ್ದು ಫಾಲೋ ಮಾಡ್ಬೋದು. ಈಗಾಗಲೇ ನೀವು ತುಂಬ ನೋಡ್ತಿರ್ತೀರ, ತುಂಬ ಚಾನಲ್ಸಲ್ಲಿ ತುಂಬ ಜನಗಳು ಈ ಒಂದು ಟ್ರಾನ್ಸಿಟ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಈ ವರ್ಷದ ತುಂಬ ಅತಿ ದೊಡ್ಡ ಟ್ರಾನ್ಸಿಟ್ ಅಂತಲೇ ಹೇಳ್ಬೋದು. ಹೇಗೆ ನಾವು ರಾಹುಕೇತು ಟ್ರಾನ್ಸಿಟ್ ಬಗ್ಗೆ ಮಾತಾಡ್ತೀವಿ, ಮತ್ತು ಸ್ಯಾಟರ್ನ್ ಟ್ರಾನ್ಸಿಟ್ ಮಾತಾಡ್ತೀವಿ, ಅದೇ ರೀತಿಯಲ್ಲಿ ಗುರುಗ್ರಹದ ಟ್ರಾನ್ಸಿಟ್ ಕೂಡ ತುಂಬಾ ಇಂಪಾರ್ಟೆಂಟ್. ಆ್ಯಂಡ್ ನಮಗೆ ಈ ಒಂದು ಟ್ರಾನ್ಸಿಟ್ ಕಾಣುವಂಥದ್ದು 13 ತಿಂಗಳಿಗೆ ಒಂದು ಸಲ. ಮಧ್ಯ ಮಧ್ಯದಲ್ಲಿ ಗುರು ವಕ್ರಿ ಆಗುವಂಥದ್ದು, ಗುರು ಕಾಂಬಸ್ಟ್ ಆಗುವಂಥದ್ದು, ಮತ್ತೆ ಗುರು ಡೈರೆಕ್ಟ್ ಆಗುವಂಥದ್ದು. ಸೊ ವಕ್ರಿ ಅಂತಂದ್ರೆ ಅಗೇನ್ ರೆಟ್ರೋಗ್ರೇಡ್ ಆಗುವಂಥದ್ದು ಕೂಡ ನಾವು ನೋಡಬಹುದು. ಎಷ್ಟೋ ಸಲ ಹೇಳ್ತಿರ್ತಾರೆ, ಏನು ಗುರು ರೆಟ್ರೋಗ್ರೇಡ್ ಆಗ್ತಿದೆ, ಈ ರೀತಿಯಾದ ಫಲಗಳಿದೆ, ಗುರು ಡೈರೆಕ್ಟ್ ಆಗ್ತಿದೆ, ಈ ರೀತಿಯಾದ ಫಲಗಳಿದೆ ಅಂತ ಹೇಳಿ. ಯಾಕೆ ಮ್ಯಾಮ್ ನಾವು ನೋಡಬೇಕು, ಇವೆಲ್ಲ ನಮ್ಮ ಲೈಫಲ್ಲಿ ಅಪ್ಲಿಕಬಲ್ ಆಗುತ್ತಾ? ಫಸ್ಟ್ ಆಫ್ ಆಲ್ ಎಷ್ಟೋ ಜನಕ್ಕೆ ಇದ್ರ ಬಗ್ಗೆ ನಂಬಿಕೆನೇ ಇರೋದಿಲ್ಲ, ಕರೆಕ್ಟ್ ಅಲ್ವಾ? ಎಲ್ಲೋ ಯಾವುದೋ ಟ್ರಾನ್ಸಿಟ್ ಆಗ್ತಾ ಇದ್ರೆ ನನ್ನ ಜೀವನದಲ್ಲಿ, ನನ್ನ ಲೈಫಲ್ಲಿ ನಾನು ಮಾಡ್ತಿರೋಂಥ ಕೆಲಸದ ಮೇಲೆ ಎಫೆಕ್ಟ್ ಆಗುತ್ತಾ? ನಾನೇನೆಲ್ಲೋ ಮೂಲೆಯಲ್ಲಿ ಯಾವುದೋ MNC ಕಂಪ್ನಿಯಲ್ಲಿ ಕೆಲಸ ಮಾಡ್ತಿದ್ದೀನಿ, ಅಲ್ಲೆಲ್ಲೋ ಟ್ರಾನ್ಸಿಟ್ ನಡೀತಾ ಇದೆ ಅಂತೆ, ನನಗೆ ಹೆಂಗೆ ಎಫೆಕ್ಟ್ ಆಗುತ್ತೆ? ವೆರಿ ಗುಡ್ ಕ್ವೆಶ್ಚನ್ ಅಲ್ವಾ ಅದು. ಎಲ್ಲರ ಮನಸ್ಸಲ್ಲೂ ಎಲ್ಲರ ಒಂದು ಭಾವದಲ್ಲೂ ಕೂಡ ಈ ರೀತಿಯಾದ ಕ್ವೆಶ್ಚನ್ ಬಂದೇ ಬರುತ್ತೆ. ಸೊ ಹೇಗೆ ನೀವೆಲ್ಲೋ ಹುಟ್ಟಿರುವಂಥವ್ರು, ನಿಮ್ಮ ಡೇಟ್ ಆಫ್ ಬರ್ತು ಟೈಮಿಂಗ್ಸ್ ಪ್ರಕಾರ ನೀವು ಇದೇ ರಾಶಿ, ಇದೇ ನಕ್ಷತ್ರ, ಇದೇ ನಿಮ್ಮ ಫ್ಯೂಚರು, ಇದೇ ನಿಮ್ಮ ಫಾರ್ಚೂನು ಅಂತೆಲ್ಲ ನಾವು ಹೇಗೆ ಹೇಳ್ತೀವಿ, ಅದೇ ರೀತಿಯಲ್ಲೇ ಟ್ರಾನ್ಸಿಟ್ ಆಗುವಂಥದ್ದು. ಈಗ ಎಷ್ಟೋ ಸಲ ಹೇಳ್ತೀವಿ, ಅಯ್ಯೋ ನನ್ನ ಗ್ರಹಚಾರಪ್ಪ, ನನಗೆ ಯಾಕೆ ಈ ಥರ ಬಂತು, ನಾನೇ ಈ ಪ್ರಾಬ್ಲಮಲ್ಲಿ ಸಿಕ್ಕಾಕೊಳ್ಬೇಕಾ? ಎಷ್ಟೋ ಜನ ಪ್ರಾಬ್ಲಮ್ಮೇ ಮಾಡಿರಲ್ಲ, ಕರೆಕ್ಟ್ ಅಲ್ವಾ? ಪ್ರಾಬ್ಲಮ್ ನೀವು ಮಾಡೇ ಇರಲ್ಲ, ಯಾರ್ದೋ ಪ್ರಾಬ್ಲಮ್ನ ನೀವು ಸಿಕ್ಕಾಕೊಳ್ತೀರಾ. ಇವೆಲ್ಲ ಯಾಕೆ ಬರುತ್ತೆ, ಇವೆಲ್ಲ ಹೇಗೆ ಬಂತು, ಕರೆಕ್ಟ್ ರೈಟ್? ಈಗ ನೀವೆಲ್ಲೋ ಏನೋ ಇದ್ದೀರಪ್ಪ, ನಿಮ್ಮ ಪಾಡು ನೀವು ಕೂತ್ಕೊಂಡಿದ್ದೀರಾ, ನಿಮ್ಮ ಪಾಡು ನೀವು ಕೆಲಸ ಮಾಡ್ತಿದ್ದೀರಾ, ಬಟ್ ಸ್ಟಿಲ್ ಯಾವುದೋ ಪ್ರಾಬ್ಲಮ್ ನಿಮ್ಮನ್ನೇ ಹುಡ್ಕೊಂಡು ಎಷ್ಟು ಸಲ ಬಂದಿರಲ್ಲ ಹೇಳಿ. ಯಾವುದೋ ಫ್ರೆಂಡ್, ಅಯ್ಯೋ ನಂಗೆ ಸ್ವಲ್ಪ ದುಡ್ಡಿನ ಸಹಾಯ ಬೇಕು, ದುಡ್ಡು ಸಹಾಯ ಮಾಡಿ ಅಂತ ಕೇಳ್ತಾರೆ. ಏನೋ ನೀವು ದುಡ್ಡು ಸಹಾಯ ಮಾಡೋಕ್ಕಂತ ಹೋಗ್ತೀರಾ, ಬಟ್ ಏನಾಗುತ್ತೆ, ಆ ದುಡ್ಡು ಯಾಕೆ ಸಹಾಯ ಆಯಿತು, ಅವ್ರು ಯಾರೋ ಅದನ್ನು ಕ್ಯಾಪ್ಚರ್ ಮಾಡಿ ಇದೇನೋ ಒಂದು ಇಲ್ಲಿಗಲ್ ಟ್ರಾನ್ಸಾಕ್ಷನು ಏನೋ ಆಗೋಗಿದೆ, ನಿಮಗೂ ಅವ್ರಿಗೂ ಏನೋ ಬೇರೆ ರೀತಿಯಲ್ಲ ಅಂತ ಹೇಳಿ ಇಲ್ಲಿಗಲ್ ಆಗೆಲ್ಲ ಮಾತಾಡುವಂಥ ಚಾನ್ಸಸ್ ಇರುತ್ತೆ, ಕರೆಕ್ಟ್ ರೈಟ್?
ನಾನು ಯಾಕೋ ಪಾಪ ನಾನು ಯಾಕಾದರೂ ಹೆಲ್ಪ್ ಮಾಡಿದ್ನೋ ಅನ್ನೋ ಥರ ಬರುತ್ತೆ. ಇವೆಲ್ಲ ಏನಾಗುತ್ತೆ, ನಡೀತವಂತಹ ಗ್ರಹಗಳ ಟ್ರಾನ್ಸಿಟ್ಸಿಂದ ನಮ್ಮ ಲೈಫಲ್ಲಿ ಎಷ್ಟೋ ಡೆಸಿಷನ್ಸ್ ನಮ್ಮ ಮೇಲೆ ಎಫೆಕ್ಟ್ ಆಗುತ್ತೆ. ಕರೆಕ್ಟು. ನಾವು ಮಾಡುವಂತಹ ಎಲ್ಲ ಕೆಲಸ ಕಾರ್ಯಗಳು ಕೂಡ ಎಲ್ಲನೂ ಕೂಡ ಕರ್ಮಗಳ ಮುಖಾಂತರ ನಮಗೆ ಅದು ಎಫೆಕ್ಟ್ ಆಗ್ತಾನೆ ಇರುತ್ತೆ. ನಮಗೆ ಇದಕ್ಕೆ ವಿಶೇಷವಾಗಿ ಪಾಸ್ಟ್ ಲೈಫ್ ರಿಗ್ರೆಷನ್ ಥೆರಪಿ ಅಂತ ಕೂಡ ಇರುತ್ತೆ. ಸೊ ಹಿಂದಿನ ಜನ್ಮ, ಈಗ ಎಷ್ಟು ಜನ ಹೇಳ್ತಾರೆ, ನೀನು ಈ ಜನ್ಮದಲ್ಲಿ ಏನೋ ಹೋದ ಜನ್ಮದಲ್ಲಿ ನೀನು ಯಾವುದೋ ಹಾವು ಸಾಯಿಸ್ಬಿಟ್ಟಿದ್ಯಾ, ಅದಕ್ಕೆ ಈ ಜನ್ಮದಲ್ಲಿ ನಿನ್ಗೆ ತುಂಬ ಕಷ್ಟ ಇದೆ, ಹೋದ ಜನ್ಮದಲ್ಲಿ ನೀನು ಯಾರಿಗೂ ಏನೋ ಮೋಸ ಮಾಡಿ ಬಂದ್ಬಿಟ್ಟಿದ್ಯಾ, ಏನೋ ಪಾಪ ಮಾಡಿಬಿಟ್ಟಿದ್ಯಾ, ಅದಕ್ಕೆ ಈ ಜನ್ಮದಲ್ಲಿ ನಿನಗೆ ತುಂಬ ಕಷ್ಟಪಡಬೇಕಾಗಿರುವಂತಹ ಸಿಚುವೇಶನ್ ಆಗ್ತಾ ಇದೆ ಅಂತ. ಕರೆಕ್ಟ್ ಅಲ್ವಾ? ತುಂಬ ಜನ ಹೇಳ್ತಾರೆ, ಅಯ್ಯೋ ಹಿಂದಿನ ಜನ್ಮದಲ್ಲಿ ಮಾಡಿರೋದು ನಾನು ಇವಾಗಿದ್ನೆಲ್ಲ ಅನುಭವಿಸ್ಬೇಕಾ, ನಾನು ಇದಕ್ಕೆ ಇಷ್ಟೆಲ್ಲ ಮಾಡಬೇಕಾ, ಲೈಫ್ ಎಲ್ಲ ಪರ್ಫೆಕ್ಟು, ಮದುವೆ ಆದಮೇಲೆ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಎಷ್ಟೋ ಜನಕ್ಕೆ ಮದುವೆಗಿಂತ ಮುಂಚೆ ತುಂಬ ಚೆನ್ನಾಗಿದೆ ಮ್ಯಾಮ್, ತುಂಬ ಜನ ಇಲ್ಲಿ ಕನ್ಸಲ್ಟೇಷನ್ ಬಂದಿರೋರು ಹೇಳ್ತಿರ್ತೀರ, ನನ್ನ ಲೈಫಲ್ಲಿ ಕಷ್ಟ ಅನ್ನೋದೇ ನಾನು ನೋಡಿರಲಿಲ್ಲ, ನನ್ನ ಮದುವೆ ಆಗಿದ್ದೇ ಆಗಿದ್ದು ನನ್ನ ಲೈಫಲ್ಲಿ ಎಲ್ಲ ಕಷ್ಟನೂ ನೋಡಿಬಿಟ್ಟೆ, ಆಕೆ ನನ್ನ ಜೊತೆ ಅಡ್ಜಸ್ಟ್ ಮಾಡ್ಕೊಳ್ತಾ ಇಲ್ಲ, ನಮ್ಮಿಬ್ರ ಮಧ್ಯೆ ಅಂಡರ್ಸ್ಟ್ಯಾಂಡಿಂಗ್ ನಡೀತಾ ಇಲ್ಲ, ನಮ್ಮಿಬ್ರು ಯಾವಾಗ್ಲೂ ಆಪೋಸಿಟ್ ಇರ್ತೀವಿ, ಅವ್ರ ತಂದೆ ತಾಯಿಗೂ ಹೇಳಿದ್ರು ಅಷ್ಟೇ, ನಮ್ಮ ತಂದೆ ತಾಯಿಗೆ ಹೇಳಿದ್ರು ಅಷ್ಟೇ. Correct, right? ಇವೆಲ್ಲ ಯಾಕೆ ಪ್ರಾಬ್ಲಮ್ಸ್ ಆಗುತ್ತೆ? ಎಲ್ಲ ಈ ಟ್ರಾನ್ಸಿಟ್ಸ್ ಮೇಲೆ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಈ ವರ್ಷದ ತುಂಬ ಅತಿ ದೊಡ್ಡ ಟ್ರಾನ್ಸಿಟ್ ಅಂತ ಹೇಳ್ಬೋದು, ತುಂಬ ಎಫೆಕ್ಟಿವ್ ಟ್ರಾನ್ಸಿಟ್ಟು. ಹತ್ತತ್ರಕ್ಕೆ ಪಾಲಿಟಿಕ್ಸ್ಗೂ ತುಂಬ ವಿಶೇಷ ಏನೋ ತುಂಬ ಹತ್ತಿರದ ಇರುವಂಥ ದಿನಗಳೇ ಇದೆ. ಎಲೆಕ್ಷನ್ ಡೇಸಲ್ಲೇ ಬರ್ತಾ ಇದೆ ಈ ಟ್ರಾನ್ಸಿಟ್ಟು. ಸೊ ಎಲೆಕ್ಷನ್ಸ್ ಏನಾದ್ರು ಪಾಸಿಟಿವ್, ಖಂಡಿತ ಪಾಸಿಟಿವ್ ಆಗುತ್ತೆ. ಖಂಡಿತ ಯಾರ್ಯಾರೆಲ್ಲ ನಿಂತಿದ್ದೀರಾ ಎಲ್ಲರಿಗೂ ಕೂಡ ಜಯ ಘೋಷಣೆ ಆಗುತ್ತೆ, ಸ್ಪೆಷಲಿ ವೃಷಭ ರಾಶಿಯಲ್ಲಿ ಹುಟ್ಟಿರುವಂಥವ್ರು. So overall it's a very good transit. ಅದೇ ಮನೇಲೆ ನಡೀತಿರೋದ್ರಿಂದ, ಅದೇ ಗ್ರಹಕ್ಕೆ ಅದೇ ರಾಶಿಗೆ ನಡೀತಾ ಇರೋದ್ರಿಂದ, ವೃಷಭ ರಾಶಿ ಅಂತ ಹೇಳಿದಾಗ ನಾವು ಮಾತಾಡ್ತಿರೋಂಥದ್ದು ಗುರು ಟ್ರಾನ್ಸಿಟ್. ಗುರು ವೃಷಭ ರಾಶಿಗೆ ಬರ್ತಿರೋದ್ರಿಂದ ಗುರು ಒಂದು ಮನೆಗೆ ಪ್ರವೇಶ ಹೊಂದಿರುವಂಥದ್ದು ತುಂಬ ವಿಶೇಷವಾಗಿರುವಂಥದ್ದು. gurubala ಎಲ್ಲ ನಕ್ಷತ್ರಗಳಿಗೂ ಕೂಡ ಹೆಚ್ಚಾಗಿ ಇರುತ್ತೆ. ಯಾವ್ಯಾವ ನಕ್ಷತ್ರ ಅದು? ಕೃತಿಕಾ ನಕ್ಷತ್ರ, ರೋಹಿಣಿ ನಕ್ಷತ್ರ, ಮೃಗಶಿರ ನಕ್ಷತ್ರ. ಎಗೇನ್ ಅದಕ್ಕೆ ಸಪ್ರೇಟ್ ಆಗಿ ನಾನು ನಿಮಗೆ ಫಲಗಳ ಬಗ್ಗೆ ತಿಳಿಸ್ಕೊಡ್ತೀನಿ ಆ ನಕ್ಷತ್ರಕ್ಕೆ. ಸೊ ಬಟ್ ಓವರ್ ಆಲ್ ವೃಷಭ ರಾಶಿ ಏನೆಲ್ಲ ಒಳ್ಳೇದಾಗಬಹುದು, ಪಾಲಿಟಿಷಿಯನ್ಸ್ ತುಂಬ ಜನ ಯಾರ್ಯಾರು ರಾಶಿಯಲ್ಲಿದ್ದೀರಾ ಎಲ್ಲರಿಗೂ ಕೂಡ ವಿನ್ನಿಂಗ್ ಕಾಂಬಿನೇಷನ್ ತುಂಬ ಚೆನ್ನಾಗಿದೆ. ಹೇಗೆ ನಿಮ್ಮ ಒಂದು ಲಗ್ನ ಚಾರ್ಟ್ಸ್ ಮೇಲೆ ಡಿಪೆಂಡ್ ಆಗುತ್ತೆ. But overall it is support ಮಾಡ್ತಿದೆ ಮ್ಯಾಮ್. gurubala ಇದೆ ನಮಗೆ, ಖಂಡಿತ gurubala ಇದೆ. ದುಡ್ಡು ವಿಚಾರವಾಗ್ಲೂ ಚೆನ್ನಾಗಿದೆ. ಜಾಬ್ಗೆ ಏನಾದರೂ ನೀವು ಚೇಂಜ್ ನೋಡ್ತಿರೋಂಥವ್ರು ಇಷ್ಟು ದಿನ ಎಲ್ಲೋ ಬಿಟ್ಬಿಟ್ಟಿರ್ತೀರಾ, ಏನೋ ಪ್ರಾಬ್ಲಮ್ ಆಗಿರುತ್ತೆ. ತುಂಬ ಕಂಪನೀಸ್ ಏನು ಮಾಡುತ್ತೆ, ನಿಮ್ಮನ್ನ ತೆಗ್ದಾಕ್ಬಿಟ್ಟಿರ್ತಾರೆ, ಟರ್ಮಿನೇಟ್ ಮಾಡಿಬಿಟ್ಟಿರ್ತಾರೆ, ಕೆಲವರು ಲೇ ಆಫ್ ಮಾಡಿಬಿಟ್ಟಿರ್ತಾರೆ. ಈಗ ಈ ಒಂದು ಟ್ರಾನ್ಸಿಟಿಂದ ನಿಮಗೆ ಮತ್ತೆ ಅವರು ವಾಪಸ್ ತೊಗೊಳ್ಳೋಂಥ ಚಾನ್ಸಸ್ ಇರುತ್ತೆ. ಅದೇ ಕಂಪ್ನಿನೇ ಆಗಿರ್ಬೋದು ಅಥವಾ ಬೇರೆ ಕಂಪ್ನಿ ಆದರೂ ಆಗಿರ್ಬೋದು, ಆನ್ಸೆಟ್ ಆಪರ್ಚುನಿಟಿ ಸಿಗುವಂಥ ಚಾನ್ಸಸ್ಸು ಹೆಚ್ಚಾಗಿದೆ. ಬಿಸ್ನೆಸ್ ಮಾಡ್ತಿರೋಂಥವ್ರಿಗೆ ಯಾರೋ ನಿಮಗೆ ವಿಶೇಷವಾಗಿ ಅವರೇ ನಿಮಗೆ ಪ್ರಪೋಸಲ್ ತೊಗೊಂಡು ಬರ್ತಾರೆ, ಏ ಈ ಬಿಸ್ನೆಸ್ ಮಾಡು, ಈ ಒಂದು ಎಕ್ಸ್ಪ್ಯಾನ್ಷನ್ ಮಾಡೋಣ, ನನಗೆ ಈ ಥರ ಆಗುತ್ತೆ, ಈ ಥರ ತುಂಬ ಚೆನ್ನಾಗಿದೆ ಅಂತ ಹೇಳಿ ಅವರೇ ನಿಮಗೆ ಪ್ರಪೋಸಲ್ಸ್ ತೊಗೊಂಬರೋಂಥ ಚಾನ್ಸಸ್ ಹೆಚ್ಚಾಗಿದೆ. ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಆಗುತ್ತೆ. Because Jupiter is also called planet of expansion. ಎಷ್ಟೋ ಜನ ಜುಪಿಟರ್ ನಿನ್ನ ಜಾತಕದಲ್ಲಿ 10ನೇ ಮನೇಲಿದೆ ಗುರುಗ್ರಹ, ತುಂಬ ಒಳ್ಳೆಯದು, ಭಾಗ್ಯಸ್ಥಾನದಲ್ಲಿದೆ, ತುಂಬ ಚೆನ್ನಾಗಿದೆ. ನೋಡ್ತಾ ನೋಡ್ತಾ ಏನಾಗುತ್ತೆ, ನೀವು ಚಿಕ್ಕ ಅಂಗಡಿ ಇಟ್ಟಿರ್ತೀರ, ದೊಡ್ಡ ದೊಡ್ಡ ಅಂಗಡಿ ಆಗುತ್ತೆ, ದೊಡ್ಡ ಬಿಸ್ನೆಸ್ ಆಗುತ್ತೆ, ಇಡೀ ಆ ಕಾಂಪ್ಲೆಕ್ಸ್ನ ನೀವು ಖರೀದಿ ಮಾಡಿಬಿಡ್ತೀರಾ, ದೊಡ್ಡದಾಗಿ ಅಂಗಡಿ ಮಾಡಿಬಿಡ್ತೀರಾ. ಸೊ ಎಷ್ಟೋ ಜನ ಮಾಡಿದ್ದಾರೆ ಆ ರೀತಿ ಆಗಿರುತ್ತೆ, ಚಾನ್ಸಸ್ ತುಂಬ ಇರುತ್ತೆ. It's a business, it's a Rahu ರಾಹು ಕೂಡ ಅಷ್ಟೇ ಹೇಳ್ತೀವಿ, ಅಗೇನ್ಸ್ಟ್ ಎಕ್ಸ್ಪ್ಯಾನ್ಷನ್ ಅಂತ ಹೇಳಿ. ಬಟ್ gurubala ಇದ್ದಾಗ ಮಾತ್ರ ನಿಮಗೆ ಆ ಎಕ್ಸ್ಪ್ಯಾನ್ಷನ್ಗೆ ಸಾಧ್ಯತೆ ಆಗುವಂಥದ್ದು. So it's a Jupiter is also called a planet of expansion. ನೀವು ಚಿಕ್ಕದಾಗಿರುವಂತಹ ಅಂಗಡಿನ ದೊಡ್ಡದು ಮಾಡ್ಕೊಳ್ಳುವಂಥದ್ದು ನಿಮ್ಮ ಜಾತಕಗಳಲ್ಲಿ gurubala ಅಥವಾ ಗುರುವಿನ ಸ್ಥಾನ ಒಳ್ಳೆ ಜಾಗದಲ್ಲಿತ್ತು ಅಂತಂದ್ರೆ ಅಷ್ಟೇ ಪಾಸಿಟಿವ್ ನೋಡ್ತೀರಾ. ನೆಗೆಟಿವ್ ಪ್ಲೇಸಲ್ಲಿದ್ದರೆ ಅಷ್ಟೇ ಒಂದು ನೆಗೆಟಿವ್ ದುಸ್ಥಾನ ಅಂತ ಹೇಳ್ತೀವಿ ನಾವು. ದುಸ್ಥಾನದಲ್ಲಿದ್ದರೆ ಅಷ್ಟೇ ಕೆಟ್ಟದಾಗುತ್ತೆ ನಮ್ಮ ಲೈಫಲ್ಲಿ. ಏನೇ ನಾವು ತುಂಬ ಮ್ಯಾಮ್ ನಾನು ಯಾರಿಗೂ ತಪ್ಪು ಮಾಡಿಲ್ಲ, ನಾನು ಯಾರಿಗೂ ಮೋಸ ಮಾಡಿಲ್ಲ, ನಾನು ಯಾರಿಗೂ 1 ರೂಪಾಯಿ ತೊಗೊಂಡು ನಾನು ಅವ್ರಿಗೆ ನೋವು ಕೊಟ್ಟಿಲ್ಲ, ಬಟ್ ನನ್ನ ಜೀವನದಲ್ಲೇ ಇಷ್ಟೆಲ್ಲ ನೋವಾಗುತ್ತೆ. ದುಸ್ಥಾನಗಳಲ್ಲಿದ್ದಾಗ ಇವೆಲ್ಲ ನಾವು ಎಕ್ಸ್ಪೀರಿಯನ್ಸಸ್ನ ಅನುಭವಿಸ್ತೀವಿ. ಮನೆಯಲ್ಲಿ ವಿಶೇಷವಾಗಿ ಶಿವಲಿಂಗ ಇತ್ತು ಅಂತಂದರೆ ರುದ್ರಾಭಿಷೇಕ ಅಂತ ಹೇಳ್ತೀವಿ. ಅಂದರೆ ನೀವು ಇದನ್ನು ಹೊರಗಡೆ ಮಾಡಿಸೋದೇ ಬೆಟರ್ ಅಂತ ಹೇಳ್ತೀವಿ. ಯಾಕಂದರೆ ಪ್ರೊಸೀಜರ್ಸ್ ರುದ್ರಾಭಿಷೇಕಕ್ಕೆ ತುಂಬಾ ವಿಭಿನ್ನವಾಗಿರುತ್ತೆ. ಮನೆಯಲ್ಲಿ ಮಾಡಲಿಕ್ಕೆ ತುಂಬ ಕಷ್ಟ. ಕೆಲವರು ಅದನ್ನು ಗೊತ್ತಿರೋರು ಫಾಲೋ ಮಾಡ್ತೀರಾ, ಗೊತ್ತಿಲ್ದಿರೋರಿಗೆ ಕಷ್ಟ ಆಗುತ್ತೆ. ಬೆಟರ್ ಎವ್ರಿ ಅಮಾವಾಸ್ಯೆಗೆ ಮಾಡಿಸಿ, ಇದು ತುಂಬ ಇಂಪಾರ್ಟೆಂಟು. ಅಮಾವಾಸ್ಯೆ ದಿನಗಳಲ್ಲಿ ಒಂದು 5 ತಿಂಗಳುಗಳು ಕಂಟಿನ್ಯೂಸ್ ಆಗಿ ನಿಮ್ಮ ಹೆಸರಿನಲ್ಲಿ ರುದ್ರಾಭಿಷೇಕವನ್ನು ಮಾಡಿಸಿ, ತುಂಬ ಪಾಸಿಟಿವ್, ತುಂಬ ಒಳ್ಳೆ ಲಕ್ ಫಾರ್ಚೂನ ನೀವು ಅಟ್ರಾಕ್ಟ್ ಮಾಡಬಹುದು. ಇಷ್ಟಂತ ಕಾರ್ಯಕ್ರಮ ಮುಗಿಸೋಣ. ಸರ್ವೇ ಜನ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಧನ್ಯವಾದಗಳು.